ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ. ಈ ದೇವಸ್ಥಾನ ತರ ನಮ್ಗ.
ನಮ್ಮ ಹೆಸರು ಸುಧಾ ಅಂತ. ನಾವು ಬರ್ತಿರೋದು ಜಾಲಹಳ್ಳಿಯಿಂದ. ಹೆಸರು ವಸಂತಮ್ಮ ಅಂತ. 45 ವರ್ಷ. ಊಟ ಎಲ್ಲ ಮಾಡ್ತಿದ್ರು, ಬಟ್ ವೆಯ್ಟ್ ಲಾಸ್ ಆದರೂ ಬ್ಲಡ್ ಇರಲಿಲ್ಲ. ಡೇಟ್ಸ್ ನಿಂತೋಗಿ ಗರ್ಭ ಚೀಲ ಇರುತ್ತಲ್ಲ, ಅದರಲ್ಲಿ ಗಡ್ಡೆ ಅಂತ ಗೊತ್ತಾಯಿತು. ಅದನ್ನು ಪೂರಾ ಚೆಕ್ ಮಾಡ್ಸೋಕೆ ಹೋದರೆ ರಿಪೋರ್ಟ್ಸಲ್ಲಿ ಈ ಥರ ಡಿಸೀಸ್ ಅಂತ ಗೊತ್ತಾಯಿತು. cancer ಅಂತ ಕನ್ಫರ್ಮ್ ಆಯಿತು. ಮ್ಯಾಮ್ ಅಲ್ಲಿ ಹೇಳಿದ್ರು ಇನ್ನೇನಾಗಲ್ಲ, ಕರ್ಕೊಂಡು ಹೋಗಿ ಮನೆಯಲ್ಲಿ ಇಟ್ಕೊಂಡು ಏನು ತಿಂತಾರ ತಿನ್ನಿಸಿ, ಎಲ್ಲಾದರೂ ಹೋಗ್ಬೇಕಂದ್ರೆ ಹೋಗಲಿ ಅಂತ ಹೇಳಿ ಕಳಿಸಿದ್ದಾರೆ. ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೀವಿ, ಫಸ್ಟ್ ಡೋಸ್ ಕಲೆಕ್ಟ್ ಮಾಡಿದ್ದೀವಿ. ಒಂದು ಚಿಕ್ಕ ಮಗು ತಿನ್ನೋ ಅಷ್ಟೇ ತಿಂತಿರೋದು. ಒಂದು ಇಡ್ಲಿ, ಹಾಫ್ ಚಪಾತಿ, ಸಮಥಿಂಗ್ ಮುದ್ದೆ ಆದರೆ ಚಿಕ್ಕದು ಒಂದು ಮುದ್ದೆ ಈ ಥರ ತಿಂತಿದ್ದಾರೆ. ಎಲ್ಲ ಮಾಡ್ತಾರೆ ಅವರು, ಓನು ಎಲ್ಲ ಮಾಡ್ಕೊತಾರೆ. ಯಾರು ಸಪೋರ್ಟ್ ಇಲ್ಲಿವರೆಗೂ ಮಾಡಿಲ್ಲ. ವೆಯ್ಟ್ ಲಾಸ್ ಆಗ್ತಾನೆ ಇದ್ದಾರೆ, ದಿನ ದಿನಕ್ಕೂ ವೆಯ್ಟ್ ಲಾಸ್ ಆಗ್ತಿದ್ದಾರೆ. ಮ್ಯಾಮ್ ಹೀಗೆ ನಮ್ಮ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು, ಈ ಥರ ನಾ ಆಯುರ್ವೇದಿಕ್ಕಾಗೆ ಸರ್ಚ್ ಮಾಡ್ತಿದ್ದೆ, ಅವರು ಈ ಥರ ಇದೆ ನೋಡು ಅಂತ ಹೇಳಿದ್ರು. ಹಂಗಾಗಿ ಬಂದಿದ್ದೀವಿ. ನೋಡೋಣ, 10 ಡೇಸ್ ಕುಡ್ದಾದ್ಮೇಲೆ ಒಂದೊಂದು ಡೋಸ್ ಕೊಡಿ. 10 ಡೇಸ್ ಏನಾದರೂ ಇದರಿಂದ ಊಟ ತಿಂಡಿ ಇನ್ನು ಸ್ವಲ್ಪ ಹೆಚ್ಚಾಗಿ ತೊಗೊತಿದ್ದಾರೆ ಅಂದರೆ ಮತ್ತೆ ಇನ್ಕ್ರಿಮೆಂಟ್ ಮಾಡ್ತೀವಿ ಡೋಸ್ ಅಂತ ಹೇಳಿದ್ದಾರೆ.